ಓಕೆ ಸ್ನೇಹಿತರೆ ನಮಸ್ಕಾರ. ಸೊ ಇಲ್ಲೊಬ್ಬರು ಫಿಲಮ್ ನೋಡೋಕ್ಕೋಸ್ಕರ ಬಂದಿದ್ದಾರೆ. ಏನಕ್ಕೋಸ್ಕರ ಬಂದಿದ್ದಾರೆ ಓಕೆ ಅಂತ ಅವ್ರನ್ನ ಬಾಯಲ್ಲಿ ಕೇಳೋಣ. ಸೊ ಇದು ಪ್ಲೇಸ್ ಬಂದ್ಬಿಟ್ಟು ಸುಂಕದಕಟ್ಟೆ ಮೋಹನ್ ಥಿಯೇಟ್ರು, ಓಕೆನಾ. ಇಲ್ಲಿನ ಸುತ್ತಮುತ್ತಿನ ಓಕೆ ಎಲ್ಲ ಜನಗಳು ಬಂದು ಥಿಯೇಟ್ರಿಗೆ ಬಂದು ಕನ್ನಡ ಫಿಲಮನ್ನು ಪ್ರೋತ್ಸಾಹಿಸಿ ಮತ್ತು ಬೆಳೆಸಿ. ಮತ್ತು ಸರ್ಗೆ ಏನು ಅನ್ನಿಸ್ತಾ ಇದೆ ಅಂತ. ಸರ್, ನಿಮ್ಮ ಹೆಸರು ಏನು ಗೊತ್ತಾಗಿಲ್ಲ?
ನನ್ನ ಹೆಸರು ಹರೀಶ್ ಅಂತೇಳಿ ಸರ್.
ಹರೀಶ್ ಅಂತ.
ಹೌದು Sir, actually ಉಪೇಂದ್ರನ ಅಭಿಮಾನಿ ನಾವು.
ಸೊ ಏನಕ್ಕೋಸ್ಕರ ಬಂದಿದ್ದೀರಾ sir? Okay
so ಹಂಗಾಗಿ ನಾವು ಉಪೇಂದ್ರ ಮೇಲೆ ಭಾಳ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿರುತ್ತೆ, ಮತ್ತು ಶಿವಣ್ಣವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿರುತ್ತೆ, ಮತ್ತು ರಾಜ್ ಬಿ ಶೆಟ್ಟಿ ಅವರಿದ್ದಾರೆ, ಮತ್ತು ಅರ್ಜುನ್ ಜನ್ಯ ಹೊಸ ಡೈರೆಕ್ಟರ್ ಮಾಡೋದ್ರಿಂದ ಅವ್ರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ.
okay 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 okay
so cinema ಚೆನ್ನಾಗಿ ಮಾಡಿರ್ತಾರೆ ಅಂತ ನಂಬಿಕೆ ಇದೆ.
okay.
So ಆ ನಂಬಿಕೆ ನಾನು ಸಿನಿಮಾ ನೋಡಿ ಬಂದಮೇಲೆ ನಾನು ಹೇಳ್ತೀನಿ ಸರ್, ಖಂಡಿತವಾಗ್ಲೂ ಹೇಳ್ತೀನಿ sir.
ಸಿನಿಮಾ ನೋಡ್ಕೊ ಬಂದಮೇಲೆ ಹೇಳ್ತೀರಾ? Okay, thank you so much sir. ನಿಮ್ಮ ಕನ್ನಡ ಓಕೆ ಫಿಲಮ್ಮು ನೋಡಬೇಕಂತ ಆ ಇಂಟ್ರೆಸ್ಟ್ ಇದೆಯಲ್ಲ, ಸೊ ಪ್ರತಿಯೊಬ್ಬರು ಸುಧಾ ಓಕೆ ನಾ ಚಿತ್ರರಂಗ ಬೆಳೆಸ್ಬೇಕಂದ್ರೆ ಬಂದು ಒಂದ್ಸಲಿ ಆ ಫಿಲಮನ್ನು ನೋಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ sir.
Sir, ನಾನು ಆ್ಯಕ್ಚುಲಿ ಕನ್ನಡದ ಅಭಿಮಾನಿ sir, ಕನ್ನಡದ ಅಭಿಮಾನಿ.
Thank you so much sir. <laughs> Thank you sir, thank you so much sir, thank you. ಸ್ನೇಹಿತರೆ ನಮಸ್ಕಾರ. ಇಲ್ಲೊಬ್ರು ನಮ್ಮ
ಇಲ್ಲಿ ನಮ್ಮ ಬಾಸ್ ಮಾತಾಡ್ತಾರೆ, ಮಾತಾಡಿ ನಮ್ಮ
ಸ್ನೇಹಿತರು ಓಕೆ ಫಿಲಮನ್ನ ನೋಡೋದಕ್ಕೋಸ್ಕರ ಬಂದಿದ್ದಾರೆ. ಸೊ ಯಾಕೋಸ್ಕರ ಫಿಲಮ್ ನೋಡೋಕೆ ಬರಬೇಕಂದ್ರೆ, ಫಸ್ಟು ಇವತ್ತು ಚಿತ್ರರಂಗ ಒಂದು ಫಿಲಮ್ ಅಂತ ಸ್ಟಾರ್ಟ್ ಮಾಡಿದ್ರೆ ಸಾವಿರಾರು ಜನಕ್ಕೆ ಕೆಲಸವನ್ನು ಕೊಡುತ್ತೆ. ಈ ಸಾವಿರಾರು ಜನ ಅದರಿಂದ ಊಟ ಮಾಡ್ತಾರೆ. ಸೊ ಇದು ತುಂಬ ಇಂಪಾರ್ಟೆಂಟು. ಹಾಗಾಗಿ ಒಂದಿನ ಒಂದು 2 ಅವರ್ 3 ಅವರ್ ನಿಮ್ಮ ಟೈಮ್ನ ಕೊಟ್ಟರೆ ಇದು ಭಾಳಷ್ಟು ಜನಕ್ಕೆ ಓಕೆ ಉಪಯೋಗ ಆಗುತ್ತೆ. ಹಾಗಾಗಿ ಬಂದು ಒಂದ್ಸಲಿ ಫಿಲಮನ್ನು ನೋಡಿ. ಇಲ್ಲಿ ಸರ್ ಫಿಲಮ್ ನೋಡೋದಕ್ಕೋಸ್ಕರ ಬಂದಿದ್ದಾರೆ. ಓಕೆ, ನಾ ಅವ್ರ ಹೆಸರನ್ನ ಕೇಳೋಣ. ಸರ್, ತಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್ ಸರು. ಓಕೆ, ಏನಕ್ಕೋಸ್ಕರ ಬಂದಿದ್ದೀರಾ ಸರ್?
ಮೂವಿ ನೋಡೋಕ್ಕೆ ಸರ್. ಉಪೇಂದ್ರ ಇದ್ದಾರೆ, ಶಿವಣ್ಣ ಅವರೇ, ಇಲ್ಲಿ ರಾಜ್ ಬಿ ಶೆಟ್ಟಿ ಇದ್ದಾರೆ, Arjun Janya first direction, trailer ತುಂಬ ಚೆನ್ನಾಗಿ ಬಂದಿದೆ, ಅದಕ್ಕೋಸ್ಕರ ನೋಡ್ತೀವಿ ನಾವು.
ಓಕೆ okay okay ಓಕೆ, ಅದಕ್ಕೋಸ್ಕರ ಚೆನ್ನಾಗಿರೋ film.
ಚೆನ್ನಾಗಿರೋ ಫಿಲಮ್ ಎಲ್ಲ ನೋಡ್ತೀವಿ ಸರ್. ಕನ್ನಡ ಫಿಲಮ್ ಎಲ್ಲ ಥಿಯೇಟ್ರ್ ಬಂದು ನೋಡ್ತೀವಿ.
Thank you so much sir, thank you so much sir. Sir, ತಮ್ಮ ಹೆಸರು sir? Okay, thank you so much sir. Sir ಮಾತಾಡ್ತೀರಾ?
ಇಲ್ಲ ಸರ್, ನಾನು
ಏನಕ್ಕೋಸ್ಕರ ತಮ್ಮ ಹೆಸರು ಸರ್ ಗೊತ್ತಾಗಿಲ್ಲ?
ಕಿರಣ್
ಕಿರಣ್ ಅಂತ. ಓಕೆ, ಏನಕ್ಕೋಸ್ಕರ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೀರಾ ಸರ್ ಇವತ್ತು ಫಿಲಮ್ನು?
ಸರ್, ಶಿವಣ್ಣನ ಅಭಿಮಾನಿ ಸರ್.
ಶಿವಣ್ಣರ ಅಭಿಮಾನಿ, ಅದಕ್ಕೋಸ್ಕರ ಫಿಲಮ್ ನೋಡೋದಕ್ಕೆ ಬಂದಿದ್ದೀರಾ. Thank you so much sir, thank you. ಏನಾರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್,
ಏನೂ ಇಲ್ಲ. Okay, thank you so much sir.
Cinema ನೋಡಾದ್ಮೇಲೆ ಹೇಳ್ಬೇಕಲ್ವ
ಸಿನಿಮಾ ನೋಡಾದ್ಮೇಲೆ ಎಲ್ಲಿ ನೋಡ್ಬೇಕು ಅಲ್ಲ, ಆ್ಯಕ್ಚುಲಿ ಏನಂದರೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ದೀರಾ, ಏನು ಅನ್ಕೊಂಡ್ ಬಂದಿದ್ದೀರಾ ಅಂತ.
ಸರ್. ಅದೇ ಅರ್ಜುನ್ ಜನ್ಯ ಅವರ ಫಸ್ಟ್ ಡೈರೆಕ್ಷನು, ಮೂರು ಜನ ಒಳ್ಳೆ ಬಿಗ್ ಸ್ಟಾರ್ಗಳು, ಎಲ್ಲ ಎಕ್ಸ್ಪೆಕ್ಟೇಷನ್ ಇದ್ದೇ ಇರ್ತದಲ್ವ.
ಓಕೆ ಓಕೆ
ಅದು ಅಲ್ಲದೆ ಶಿವಣ್ಣ ಅವರ ಅಭಿಮಾನಿ, ಅಪ್ಪಟ ಅಭಿಮಾನಿ ನಾವು.
ಓಕೆ ಓಕೆ, ಶಿವಣ್ಣ ಅವರ ಅಭಿಮಾನಿ, ಅದಕ್ಕೋಸ್ಕರ ಫಸ್ಟ್ ನೋಡೋದಕ್ಕೆ ಬಂದಿದ್ದೀರಾ.
ಸೊ ಅದರಿಂದ ನೋಡಿ.
Thank you so much sir, thank you.
ಸ್ನೇಹಿತರೆ, ಇಲ್ಲೊಬ್ರು ನಮ್ಮ ಸ್ನೇಹಿತರು ಬಂದಿದ್ದಾರೆ. ಓಕೆ, ಅವರು ಏನ ಇಂಟೆನ್ಷನ್ ಇಟ್ಕೊಂಡು ಈ ಫಿಲಮ್ನ ನೋಡೋದಕ್ಕೋಸ್ಕರ ಬಂದಿದ್ದಾರೆ ಅಂತ. ಸರ್, ತಮ್ಮ good name sir?
Venugopal.
Venugopal. So ಏನು ಅನ್ಕೊಂಡು ಸೊ ಬಂದಿದ್ದೀರಾ ಸರ್?
ಫಿಲಮ್ ಚೆನ್ನಾಗಿರುತ್ತೆ, ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಅದಕ್ಕೆ ನೋಡೋಣ ಅಂತಲೇ ಬಂದಿದ್ದೀವಿ.
ಎಕ್ಸ್ಪೆಕ್ಟೇಷನ್ ಇದೆ, ಅದಕ್ಕೆ ನೋಡೋಣ ಅಂತಲೇ ಸೊ ಬಂದಿದ್ದೀರಾ. ಸೊ ಬೇರೆ ಏನಾದ್ರು ವಿಶೇಷ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಬೇರೆ ಏನಿಲ್ಲ, ಚೆನ್ನಾಗಿದ್ರೆ ಎಲ್ಲ ಬಂದು ನೋಡಿ ಅಂತ ಹೇಳ್ತೀನಿ.
Okay sir, thank you so much sir, thank you so much sir. ಮಾತಾಡ್ತೀರಾ?
ಇಲ್ಲ ಇಲ್ಲ,
ಏನು ಅನ್ಕೊಂಡು ಬಂದಿದ್ದೀರಾ ನೋಡೋದಕ್ಕೆ ಸರ್?
ಉಪ್ಪಿ ಬಾಸ್ ಪಿಕ್ಚರ್ ಚೆನ್ನಾಗಿರುತ್ತೆ ಅಂತ ಬಂದಿದ್ದೀವಿ. ಅರ್ಜುನ್ ಜನ್ಯ ಅವ್ರ ಕಾಂಬಿನೇಷನ್ ಮೂವೀಸ್ ಚೆನ್ನಾಗಿರುತ್ತೆ ಅಂತ ಒಂದು ಉದ್ದೇಶ ಬಂದಿದ್ದೀವಿ.
ಓಕೆ,
ಶಿವಣ್ಣ ಉಪೇಂದ್ರ ಅವ್ರು ಮಾಡಿರೋದು ಚೆನ್ನಾಗಿರುತ್ತೆ ಅಂತ ಬಂದಿದ್ದೀವಿ ಸರ್.
ಹಾಂ, ಚೆನ್ನಾಗಿರುತ್ತೆ ಅಂತ ಅನ್ಕೊಂಡು ಬಂದಿದ್ದೀರಾ.
ಉಪ್ಪಿ ಅಭಿಮಾನಿ ನಾವು, ಹಾಗಾಗಿ ಬಂದಿದ್ದೀವಿ.
ಓಕೆ ಸರ್, ತಮ್ಮ good name sir?
Shivakumar ಅಂತ.
Shivakumar. Thank you so much sir, thank you so much sir. So ಇವತ್ತು ಈ ಫಿಲಮನ್ನು ನೋಡೋದಕ್ಕೆ ಭಾಳಷ್ಟು ಸೊ ಜನ ಬಂದಿದ್ದಾರೆ. ಓಕೆನಾ? ಅಲ್ಲಿ ಕೆಲವೊಬ್ಬರನ್ನ ವಿಚಾರಿಸ್ತಾ ಇದ್ದೀನಿ. ಓಕೆನಾ ಸರ್? ಮಾತಾಡ್ತೀರಾ ಬ್ರದರ್? ಮಾತಾಡ್ತೀರಾ? ಏನು ಇಲ್ಲ, ಪರವಾಗಿಲ್ಲ.
ಇಲ್ಲ ಇಲ್ಲ ಬಿಡಿ
ಏನು ಅನ್ಕೊ ಬಂದಿದ್ದೀರಾ ಸರ್?
ಸರ್. ಟ್ರೈಲರ್ ಅಂತೂ ಮಾತಾಡಂಗೆ ಇಲ್ಲ, ಫುಲ್ಲು ಹೈಪ್ ಮಾಡಿ ಕೊಟ್ಟಿದ್ದಾರೆ.
ಹಾಂ, ಓಕೆ ಓಕೆ
ಶಿವಣ್ಣ ಅಂತೂ, ಉಪೇಂದ್ರ ಅಂತೂ ಫುಲ್ಲು, ನಾವಂತೂ ಉಪೇಂದ್ರ ಅಭಿಮಾನಿ ಅಂತ.
ಓಕೆ
ಉಪೇಂದ್ರ ಅಂತೂ ಫುಲ್ಲು ಫುಲ್ ಎಕ್ಸ್ಪೆಕ್ಟೇಷನ್ ಇದೆ ಉಪೇಂದ್ರ ಫಿಲಮ್ ಅಂತೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಸರಿ
okay sir, thank you sir. ತಮ್ಮ ಗುಡ್ ನೇಮ್ ಸರ್ ಗೊತ್ತಾಗಿಲ್ಲ?
ರಾಕೇಶ್ ಅಂತ.
Rakesh. Okay sir, thank you sir. Sir ಮಾತಾಡ್ತೀರಾ? ಓಕೆ, ಭಾಳಷ್ಟು ಜನ ಏನಾಗ್ತಾರೆ, ಮುಜುಗರ ಪಡ್ತಾರೆ, ಭಾಳಷ್ಟು ಜನ ಸೊ ಮಾತಾಡ್ತಾರೆ. ಸೊ ಬತ್ತಾ ಬತ್ತಾ ಫುಲ್ಲು ಶೋಡೌಟ್ ಆಗಿದೆ ಆ ಚಿತ್ರಮಂದಿರ ಇಲ್ಲಿ ಆಗ್ಬಿಟ್ಟಿದ್ದಾರೆ ಶೋಡೌಟ್ ಅಂತ. ಓಕೆನಾ? ಪ್ರತಿಯೊಬ್ಬರು ಸುಧಾ ಬಂದು ಚಿತ್ರಮಂದಿರಕ್ಕೆ ಸೊ ಫಿಲಮನ್ನು ನೋಡಿ. ಸೊ ಉಪೇಂದ್ರ ಸರ್ದು ಮತ್ತು ಅದ್ಭುತ ಡೈರೆಕ್ಷನ್ನು, ನಮ್ಮ ಅರ್ಜುನ್ ಜನ್ಯ ಸರು. ಓಕೆನಾ? ಪ್ರತಿಯೊಬ್ಬರು ಸುಧಾ ಓಕೆ, ಇವ್ರ ಆಕ್ಟಿಂಗ್ ಯಾವ ಥರ ಮಾಡಿದ್ದಾರೆ, ಫಸ್ಟ್ ಡೈರೆಕ್ಷನ್ ಯಾವ ಥರ ಬಂದಿದೆ ಅಂತ. ಓಕೆ, ಭಾಳಷ್ಟು ಜನ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದಾರೆ. ಕೆಲವೊಬ್ಬರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. Thank you so much. ಇನ್ನೊಂದಷ್ಟು ಜನನ ಸೊ ಇಂಟರ್ವ್ಯೂ ಮಾಡ್ತೀನಿ. ಅದಾದಮೇಲೆ ಫಿಲಮ್ ನೋಡ್ಕೊ ಬಂದಾದ್ಮೇಲೆ ಒಂದಷ್ಟು ಜನನ ಇಂಟರ್ವ್ಯೂ ಮಾಡ್ತೀನಿ. Thank you so much sir. ಸ್ನೇಹಿತರೆ ನಮಸ್ಕಾರ. ಇಲ್ಲೊಬ್ರು ನಮ್ಮ ಸ್ನೇಹಿತರು ಸೊ ಮಾತಾಡೋದಕ್ಕೋಸ್ಕರ ಸೊ ಬಂದಿದ್ದಾರೆ. ಅವರನ್ನು ಸೊ ಮಾತಾಡ್ಸೋಣ, ಏನು ಅನ್ಕೊಂಡು ಬಂದಿದ್ದಾರೆ, ಅವ್ರ ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ. ಸರ್, ತಮ್ಮ ಗುಡ್ ನೇಮ್ ಸರ್ ಗೊತ್ತಾಗಿಲ್ಲ?
ನನ್ನ ಹೆಸರು ಕಿರಣ್ ಅಂತ.
ಕಿರಣ್ ಅಂತ. ಸೊ ಜೋರಾಗಿ ಮಾತಾಡಿ ಸರ್, ಏನು ಅನ್ಕೊಂಡು ಬಂದಿದ್ದೀರಾ ಸರ್ ನೀವು?
ಸರ್, ಈ ಮೂವಿ ಟ್ರೈಲರ್ ನೋಡಿದೆ, ಮಸ್ತಾಗಿದೆ, ಒಳ್ಳೆ ಎಕ್ಸ್ಪೆಕ್ಟೇಷನ್.
ಓಕೆ ಓಕೆ
ಮೂರು ಜನ ಹೀರೋಗಳು. ಮೊದಲನೇದಾಗಿ ದೊಡ್ಡ ಮನೆ ಶಿವಣ್ಣ, ಆಮೇಲೆ ರಿಯಲ್ ಸ್ಟಾರ್ ಉಪೇಂದ್ರ.
ಓಕೆ okay
ಅವ್ರ ಥರ ಡೈರೆಕ್ಷನ್ ಇನ್ನೊಬ್ರಿಲ್ಲ. ಇನ್ನ ರಾಜ್ ಬಿ ಅವರು, ಅವ್ರೊಂಥರ ರಿಯಲ್ಗೆ ರಿಯಲ್ ಇದ್ದಂಗೆ, ಉಪೇಂದ್ರನ್ ಥರ ಅವರು.
ಓಕೆ
ಆ ಥರ ಒಳ್ಳೆ ಎಕ್ಸ್ಪೆಕ್ಟೇಷನ್ ಇದೆ.
ಸೈಕಲ್.
ಸೊ ಅದಕ್ಕೋಸ್ಕರ ಆಮೇಲೆ ಒಳ್ಳೆ ಅರ್ಜುನ್ ಜನ್ಯ ಅಂದ್ರೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು.
ಓಕೆ
ಅವ್ರದ್ರಲ್ಲಿ ಒಳ್ಳೆ, ಈಗ ಅವರೇ ಒಂಥರ ಇನ್ನೊಂದ್ ಥರ ಥಿಂಕ್ ಮಾಡಿದ್ದಾರೆ.
ಓಕೆ.
UFX ಎಲ್ಲ ಭಾರಿಯಾಗಿರುತ್ತೆ ಅಂತ ನೋಡ್ಕೊಂಡು ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಅದ್ರ ಮೇಲೆ ಬಂದಿದ್ದೀವಿ ಪ್ರೀಮಿಯರ್.
ಅದ್ರ ಮೇಲೆ ಸೊ ಬಂದಿದ್ದೀರಾ?
ಹೌದು.
ಓಕೆ, ಯಾವ ಏರಿಯಾದಿಂದ ಬಂದಿದ್ದೀರಾ ಸರ್?
ಸರ್, ನಮ್ದಿದೆ ಹೆಗ್ನಳ್ಳಿ ಕ್ರಾಸ್.
ಇದೇ Hegganahalli cross. Thank you so much sir, ಆ ಫಿಲಮ್ ನೋಡೋದಕ್ಕೋಸ್ಕರ. ಓಕೆ, ಅರ್ಜುನ್ ಜನ್ ಸರ್ದು ಓಕೆ ಡೈರೆಕ್ಷನ್ ಸೂಪರ್ ಆಗಿರುತ್ತೆ ಅಂದ್ಬಿಟ್ಟು ನೋಡೋದಕ್ಕೋಸ್ಕರ ಬಂದಿದ್ದಾರೆ. Thank you so much sir, ನಿಮ್ಮ ಮಾತಾಡಿದ್ದಕ್ಕೋಸ್ಕರ.
ಒಳ್ಳೆ ಡೈಲಾಗ್ ಕೊಡ್ತೀವಿ ಕೊಡಿ.
ತಗೊಳ್ಳಿ ಸರ್, ಹೊಡೀರಿ sir.
High watts ಪಂಚು, 45 ಮಿಂಚು.
<laughs> High watts ಪಂಚು, 45 ಮಿಂಚು, ಒಂದು ಒಳ್ಳೆ ಡೈಲಾಗನ್ನು ಹೇಳಿದ್ದಾರೆ. Thank you so much sir.